ಪ್ರಕೃತಿ ಮಾತೆಗೆ ಪೂಜೆ. ನಮ್ಮ ಸುತ್ತಮುತ್ತಲಿನ ಹಚ್ಚ ಹಸಿರು ಪರಿಸರದಿಂದಾಗಿ ನಾವೆಲ್ಲ ಚೆನ್ನಾಗಿ ಆರೋಗ್ಯವಾಗಿದ್ದೇವೆ. ಇಂಥ ಪ್ರಕೃತಿ ಮಾತೆಗೆ ಕೃತಜ್ಞತೆ ಸಲ್ಲಿಸುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯ ಕೂಡ. ಹಸಿರೇ ನಮಗೆ ಉಸಿರು. ಹಸಿರಿಲ್ಲದೆ ನಾವು ಬದುಕಲು ಸಾಧ್ಯವೇ ಇಲ್ಲ. ಇಷ್ಟು ಉಪಕಾರಿಯಾಗಿರುವ ಹಸಿರು ಗಿಡ ಮರಗಳನ್ನು ನಮ್ಮ ಹಿರಿಯರು ಭಕ್ತಿಯಿಂದ ಪೂಜಿಸುತ್ತ ಬಂದಿರುವುದು ಗೊತ್ತಿರುವ ವಿಷಯ. ಇದೀಗ ಗದಗ ಜಿಲ್ಲೆ ಲಕ್ಷ್ಮೇಶ್ವರ ತಾಲ್ಲೂಕಿನ ಶಿಗ್ಲಿ ಗ್ರಾಮದ ಧಾರ್ಮಿಕ ಮುಖಂಡ ವೀರಣ್ಣ ಪವಾಡದ ಇಂಥ ಪ್ರಕೃತಿ ಮಾತೆಗೆ ವಿಶೇಷ ಪೂಜೆ ಸಲ್ಲಿಸಿದ್ದಾರೆ. ವೀರಣ್ಣ ಅವರು ಮನೆ ಮುಂದಿನ ಜಾಗೆಯಲ್ಲಿ ಅಡಿಕೆ ಬೆಳೆದಿದ್ದಾರೆ. ಆ ಮರದಲ್ಲಿ ಹೊಂಬಾಳೆ ಕಾಣಿಸಿಕೊಂಡ ಹಿನ್ನೆಲೆಯಲ್ಲಿ ಅವರು ಮರಕ್ಕೆ ಪೂಜೆ ಸಲ್ಲಿಸಿ ಪರಿಸರ ಆರಾಧನೆ ಮೆರೆದಿದ್ದಾರೆ. ವರದಿ ನಾಗರಾಜ ಹಣಗಿ, Prajadwanilxr.
ಅಂಬುಜಾಮುಖಿ ಸಿಂಹನೇರಿ ಬಂದಳೆ, ದೇವಿ ಬಂದಳೆ, ಶ್ರೀದೇವಿ ಬಂದಳೆ, ಶ್ರೀದೇವಿ ಬಂದಳೆ, ಶಬರಿರಾಗುತಿ ಹಾಕಿದ ಚೆಲುವೆ ಬಂದಳೆ, ವಾರಿಜಾಮುಖಿ ಪುಷ್ಪವನ್ನ ಕೇದಗಿ, ಪುಷ್ಪವನ್ನ ಕೇದಗಿ, ವಾರಿಜಾಮುಖಿ ಸಿಂಹನೇರಿ ಬಂದಳೆ, ವಾರಿಜಾಮುಖಿ ಸಿಂಹನೇರಿ ಬಂದಳೆ, ದೇವಿ ಬಂದಳೆ, ಶ್ರೀದೇವಿ ಬಂದಳೆ, ಶ್ರೀದೇವಿ ಬಂದಳೆ.